ಇಂದು ರಾಜ್ಯದೆಲ್ಲೆಡೆ ಎಸ್ಎಸ್ಎಲ್ಸಿ ಪರೀಕ್ಷೆ ಫಲಿತಾಂಶ ಹೊರಬಿದ್ದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ C. Bhavana ಪರೀಕ್ಷೆಯಲ್ಲಿ ಒಂದು ಅಂಕಗಳಿಂದ ವಂಚಿತಳಾಗದೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದಿದ್ದಾಳೆ. ಈ ಸಾಧನೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಪೋಷಕರು ಮತ್ತು ಶಾಲೆಯ ಆಡಳಿತ ಮಂಡಳಿ ಸಾಥ್ ನೀಡಿದ್ದು, ತಮ್ಮ ಅನುಭವವನ್ನು ಮಾಧ್ಯಮದ ಮುಂದೆ ವ್ಯಕ್ತಪಡಿಸಿದ್ದಾರೆ.
ನೀವು ತಿನ್ಸಿ ಸ್ವಲ್ಪ ಸ್ವಲ್ಪ ನೀವು ಸ್ವಲ್ಪ ತಿನ್ನು.
ಇವ- ಇವಾಗ ನಮ್ಮ ಮಗು ಇಲ್ಲಿ ಪ್ರೀ ನರ್ಸರಿಯಿಂದ ಓದಿರೋದು. ಈ ಸ್ಕೂಲು ತುಂಬಾ ಒಳ್ಳೆಯದು. ಆಮೇಲೆ ಪ್ರಿನ್ಸಿಪಲ್ಲು, ಟೀಚರ್ಸು ಎಲ್ಲ ಮನೆ ಹತ್ರ ಬಂದು ನೀಟಾಗಿ ಕೋಚಿಂಗ್ ಕೊಟ್ಟು ಆ, ಚೆನ್ನಾಗಿ ಪಾಠ ಮಾಡಿದ್ದಾರೆ. ಒಳ್ಳೆ ಹೆಸರು ತಂದಿದ್ದಾರೆ. ನಮಗೂ ಖುಷಿ ಆಗುತ್ತೆ. ಸ್ಕೂಲ್ಗೂ ಒಳ್ಳೆ ಹೆಸರು ಬರಲಿ. ಶ್ರೀ ನೀಲಗಿರಿ ವಿದ್ಯಾನಿಕೇತನ ಅಂತ.
ನೀವೇನ್ ಕೆಲಸ ಮಾಡೋದು?
ನಾವು ಮಗ್ಗದ ಕೆಲಸ. ನಾವು ಕಷ್ಟಪಟ್ಟು ಓದ್ಸಿದ್ರಕ ಮಕ್ಕಳ್ಕ ಇವಾಗ ನಮಗೂ ಖುಷಿನೇ. ಪಾಪ ಟೀಚರ್ಸು ಇವರು ಎಲ್ಲ ಚೆನ್ನಾಗಿ ಪಾಠ ಮಾಡಿ, ಪ್ರಿನ್ಸಿಪಲ್ ಸರ್ ಎಲ್ಲ ಮನೆ ಹತ್ರ ಬಂದು ಎಲ್ಲ ಚೆನ್ನಾಗಿ ಇದ್ ಮಾಡಿ ಇದ್ ಮಾಡಿರೋದ್ರಕ ಇವಾಗ ಒಳ್ಳೆ ಮಾರ್ಕ್ಸ್ ಬಂದಿದೆ. ಸ್ಕೂಲ್ ಅಲ್ಲ, ರಾಜಕೀಯ ಟಾಪರ್ ಬಂದಿದ್ದಾರೆ. ಸ್ಕೂ ಸ್ಕೂಲ್ನಿಂದ ಯಾವುದೇ ಎಲ್ಲ ಸ್ಕೂಲ್ ತರ ಇಲ್ಲಿ ಜಾಸ್ತಿ ಇದಿಲ್ಲ, ಡೊನೇಷನ್ ಇಲ್ಲ. ಆ, ಇರೋದ್ರಲ್ಲಿ ನಮ್ಮ ವಿಜಯಪುರಕ್ಕೆ ನಂಬರ್ ಒನ್ ಅಂದ್ರೆ ನಮ್ಮ ನಮ್ಮ ಒಂದು ಒಪಿನಿಯನ್ ಹೇಳ್ತಾ ಇದ್ದೀರಿ. ವಿಜಯಪುರಕ್ಕೆ ನಂಬರ್ ಒನ್ ಅಂದ್ರೆ ಇದೇ ಸ್ಕೂಲು. ಫೀಸಲ್ಲಿ ಇನ್ನೊಂದ್ರಲ್ಲಿ ಮತ್ತೊಂದ್ರಲ್ಲಿ ಕಂಡೀಷನ್ ಮಾಡಲ್ಲ. ಕೆಲವು ಸ್ಕೂಲಲ್ಲೆಲ್ಲ ಆಚೆ ನಿಲ್ಸ್ತಾರ ಫೀಸ್ಗೋಸ್ಕರ. ಇಲ್ಲಿ ಇವತ್ತಿಗೂ ಫೋನ್ ಮಾಡ್ತಾರ ನಮ್ಕ. ಮಕ್ಕಳ ಕೈಗೂ ಹೇಳ್ ಕಳ್ಸಿಲ್ಲ, ಇವತ್ತಿಗೂ ಒಂದಿನ ಆಚೆ ನಿಲ್ಸಿಲ್ಲ. ಆ, ಚಂದ್ರು ಅಂತ.
ಖುಷಿ ಆಗ್ತಿದೆ. ಪೇರೆಂಟ್ಸು, ಟೀಚರ್ಸ್ ಎಲ್ಲ ತುಂಬಾ ಪ್ರೌಡ್ ಫೀಲ್ ಆಗ್ತಿದ್ದಾರೆ. ಅವರು ಮಾಡಿದ್ದು ಒಂದು ರಿವಿಷನ್ ಕ್ಲಾಸಸ್ ಪ್ರತಿಯೊಂದು ಟೀಚರ್ಸ್ ಇಂದಾನೆ. ಹಾಗೆ ನನ್ನ ಹಾರ್ಡ್ ವರ್ಕ್ ಇದರಿಂದ ಔಟ್ ಆಫ್ ಔಟ್ ಸ್ಕೋರ್ ಮಾಡೋದಕ್ಕಾಯ್ತು. ಸಿನ್ಸ್ ಫ್ರಮ್ ಪ್ರಿನರ್ಸರಿ ನಾನು ಇದೇ ಶಾಲೆಯಲ್ಲಿ ಓದ್ತಿದ್ದೀನಿ. ನಮ್ಮ ಶಾಲೆ ಹೆಸರು ಶ್ರೀ ನೀಲಗಿರೀಶ್ವರ ವಿದ್ಯಾನಿಕೇತನ. ಇದು ದೇವನಹಳ್ಳಿ ತಾಲೂಕು ಹತ್ರ ಇರೋ ವಿಜಯಪುರದಲ್ಲಿರೋದು. ತುಂಬಾನೇ ಒಳ್ಳೆ ಕೋಚಿಂಗ್ ಇದೆ. ಮ್ಯಾನೇಜ್ಮೆಂಟು ಅಷ್ಟೇ, ಎಲ್ಲ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ಗೂ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ. ಹೋಮ್ ವಿಸಿಟ್ ಎಲ್ಲ ಬಂದು ಟೀಚರ್ಸ್ ನನ್ಗೆ ಪ್ರೇರಣೆ ಕೊಟ್ರು. ಅವ್ರ ಟೀಚರ್ಸ್ಗೆ ತುಂಬಾ ದೊಡ್ಡ thanks. ಪ್ರತಿಯೊಬ್ರು, ಕನ್ನಡ ಮಾಡಿರೋ ಗಿರ್ಜಾ ಮ್ಯಾಮ್ ಆಗಿರ್ಬೋದು, ಇಂಗ್ಲಿಷ್ ಮಾಡಿರೋ ನಮ್ ಪ್ರಿನ್ಸಿಪಲ್ ಸೋಮಶಂಕರ್ ಸರ್ ಆಗಿರ್ಬೋದು.